ಚಿತ್ರ ಮೆಜೆಸ್ಟಿಕ್ಕು, ಕ್ರೇಜ್ಗೆ king, what you people are doing ಅನ್ನೋದು ಟ್ರೆಂಡಿಂಗು. ಅಯ್ಯ ಅಂದ್ರೆ ಅಧಿಪತಿ, ಬೃಂದಾವನದ ಸಾರಥಿ, ಕರುನಾಡ ಭೂಪತಿ, ಇವರೇ ಅಲ್ವಾ ಕರ್ನಾಟಕದ ಚಕ್ರವರ್ತಿ. ಜಾಗ ಯಾವ್ದೇ ಇರ್ಲಿ ಹೇಗೆ ಇರ್ಲಿ ಜೈಕಾರ ಹಾಕ್ಸ್ಕೊಳ್ಳೋ ಏಕೈಕ ನಟ, ಕನ್ನಡದ ಕಲಾವಿದ, ಕುರುಕ್ಷೇತ್ರದ ದುರ್ಯೋಧನ, ಈ ಕಲಿಯುಗದ ಕರ್ಣ. ಅಕ್ಕಿಗೆ ಭತ್ತ ಕವಚ, ದಾನಕ್ಕೆ ತೆತ್ತ ಕವಚ, ಕನ್ನಡಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಕವಚ. ಸುಟ್ಟರೆ ಇಟ್ಟಿಗೆ ಗಟ್ಟಿ, ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆನೆ ಗಟ್ಟಿ. ಇವ್ರಿಗೆ ಕಟ್ಟಕ್ಕಾಗಲ್ಲ ಮೌಲ್ಯ, ಕಣ್ಣಲ್ಲೇ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ. ಆನೆಗೆ ಎದುರು ಬರ್ಬಾರ್ದು, ಈ ಜಗ್ಗುನ ಎದುರಾಕೊಂಬಾರ್ದು. ಒಡೆಯ ಅಂದ್ರೆ ಅಭಿಮಾನ, ಅಂಬರೀಷ್ ಅಂದ್ರೆ ಯಜಮಾನ. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನಮ್ಮ ಮನೆದೇವ್ರ ನರಸಿಂಹ ಸ್ವಾಮಿನ ನೆನ್ಸ್ಕೊಂಡು ಎತ್ತಿದ್ರೆ ಗದೆ ಇಳಿಸಿದ್ರೆ ವದೆ ಅಂತ ಹೇಳ್ತಾ ನಮ್ ನನ್ನ ಮಾತನ್ನ ನಾನು ಶುರು ಮಾಡ್ತಾ ಇದ್ದೀನಿ. ಡಿ ಬಾಸ್ ಅಂದ್ರೆ ಕಿಕ್ಕು, ಇವರ ಮೊದಲನೇ ಚಿತ್ರ ಮೆಜೆಸ್ಟಿಕ್ಕು, ಕ್ರೇಜ್ಗೆ king, what you people are doing ಅನ್ನೋದು ಟ್ರೆಂಡಿಂಗು. ಅಯ್ಯ ಅಂದ್ರೆ ಅಧಿಪತಿ, ಬೃಂದಾವನದ ಸಾರಥಿ, ಕರುನಾಡ ಭೂಪತಿ, ಇವರೇ ಅಲ್ವಾ ಕರ್ನಾಟಕದ ಚಕ್ರವರ್ತಿ. ಜಾಗ ಯಾವ್ದೇ ಇರ್ಲಿ ಹೇಗೆ ಇರ್ಲಿ ಜೈಕಾರ ಹಾಕ್ಸ್ಕೊಳ್ಳೋ ಏಕೈಕ ನಟ, ಕನ್ನಡದ ಕಲಾವಿದ, ಕುರುಕ್ಷೇತ್ರದ ದುರ್ಯೋಧನ, ಈ ಕಲಿಯುಗದ ಕರ್ಣ. ಅಕ್ಕಿಗೆ ಭತ್ತ ಕವಚ, ದಾನಕ್ಕೆ ತೆತ್ತ ಕವಚ, ಕನ್ನಡಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಕವಚ. ಸುಟ್ಟರೆ ಇಟ್ಟಿಗೆ ಗಟ್ಟಿ, ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆನೆ ಗಟ್ಟಿ. ಇವ್ರಿಗೆ ಕಟ್ಟಕ್ಕಾಗಲ್ಲ ಮೌಲ್ಯ, ಕಣ್ಣಲ್ಲೇ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ. ಆನೆಗೆ ಎದುರು ಬರ್ಬಾರ್ದು, ಈ ಜಗ್ಗುನ ಎದುರಾಕೊಂಬಾರ್ದು. ಯಾಕಂದ್ರೆ ನಾನು ಇವಾಗಲೇ ಹೇಳ್ಬಿಡ್ತೀನಿ ಅಣ್ಣ, ನನಗಿರೋದು ಎರಡು ಮುಖ. ಒಡೆಯ ಅಂದ್ರೆ ಅಭಿಮಾನ, ಅಂಬರೀಷ್ ಅಂದ್ರೆ ಯಜಮಾನ. Thank you, thank you China. ಇವಾಗ ವರ್ಷಕ್ಕೆ ಮಳೆ ಬರ್ಲಿಲ್ಲ ಅಂದ್ರೆ ಕಾವೇರಿ ಸಮಸ್ಯೆ ಬರುತ್ತೆ ಅಲ್ವಾ? ಹಾಗೆ ವರ್ಷದಲ್ಲಿ ನಾಲ್ಕು ಸಿನಿಮಾ ಬಂದ್ರೆ fans war ನಡೆಯುತ್ತೆ. ಅಂದ್ರೆ ಒಂದು ಅಂದ್ರೆ fans war ಅಂದ್ರೆ ಏನ್ ಹೇಳಿ, ಒಂದು ಗುಂಪಿನ ಮತ್ತೆ ಇನ್ನೊಂದು ಗುಂಪಿಗೆ ಘರ್ಷಣೆ ಆಗೋದು. ಅವಾಗ ಒಂದು ಗುಂಪು ಹೇಳುತ್ತಂತೆ, ಎಷ್ಟು ಕೋಟಿಗಿದ್ದೀರಾ, ಕೋಟಿ ಕೊಟ್ಟು ಕೊಂಡ್ಕೊಂತೀವಿ ಹೇಳ್ರಿ ಅಂತ ಒಂದು ಗುಂಪು ಹೇಳುತ್ತೆ. ಅವಾಗ ಇನ್ನೊಂದು ಗುಂಪು ಹೇಳುತ್ತೆ, ಕೋಟಿ ಅಲ್ಲ ಕೋಟಿಗೂ ಡಬಲ್ ಕೊಡ್ತೀನಿ ಎಷ್ಟಕ್ಕಿದ್ದೀರಾ ಅಂತ ಇನ್ನೊಂದು ಗುಂಪು ಹೇಳುತ್ತೆ. ಅವಾಗ ಹಂಗೆ ಮಾತಾಡ್ತಾ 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 ಮಧ್ಯದಲ್ಲಿ ತಾಯಿ ನಿಂದಾನೆ ಬರುತ್ತೆ. ಅಂದ್ರೆ ನಮ್ಮಂತ ಚಿಕ್ಕ ಚಿಕ್ಕ ಮಕ್ಳು ಬಾಯಲ್ಲಿ ಬರ್ಬಾರ್ದದು ಗೊತ್ತು ತಾನೆ, ತಾಯಿ ನಿಂದಾನೆ ಅಂದ್ರೆ ಬರುತ್ತೆ. ಅವಾಗ ಭೂಮಿ ತಾಯಿ ಹೇಳುತ್ತಂತೆ, ಯಾಕ್ರಪ್ಪ ಕೋಟಿ ಲಕ್ಷ ಅಂತೆಲ್ಲ ಮಾತಾಡ್ತಾ ಇದ್ದೀರಾ, ಒಂದ್ ರೂಪಾಯಿ ತಗೊಳಲ್ಲ, ಫ್ರೀಯಾಗಿ ಒಳಗಡೆ ಕರ್ಕೊಂತೀನಿ ಬನ್ನಿ ಅಂತ ಹೇಳುತ್ತೆ ಭೂಮಿ ತಾಯಿ. ಅವಾಗ ಯಾರು ಮಾಡ್ತಾರೆ ಫ್ಯಾನ್ಸ್ ವಾರು? ಅದಕ್ಕೆ ದಯವಿಟ್ಟು ಫ್ಯಾನ್ಸ್ ಮಾರ್ ಮಾಡಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ದರ್ಶನ್ ಅವರು ಒಳಗಡೆ ಇದ್ದಾರೆ, ಜೈಲಲ್ಲಿದ್ದಾರೆ. ಈ ಆ ಸಿನಿಮಾನ ಗೆಲ್ಸ್ಬೇಕು, ಗೆಲ್ಸೋ ನಿಟ್ಟಿನಲ್ಲಿ ಹೆಂಗೆ ಅಭಿಮಾನಿಗಳು ಯಾವ ತರ
ಎಲ್ಲರೂ ಗೆಲ್ಲಿಸ್ತಾ ಇದ್ದಾರಲ್ಲ ಅಭಿಮಾನಿಗಳು.
ಏನ್ ಏನ್ ಅನ್ಸುತ್ತೆ ನಿಮ್ಗೆ? ಏನ್ ಅನ್ಸುತ್ತೆ ನಿಮ್ಗೆ?
ನನ್ಗೇನ್ ಅನ್ಸುತ್ತೆ ಅಂದ್ರೆ ದರ್ಶನ್ ಅಂಕಲು ಬೇಗ ರಿಲೀಸ್ ಆಗ್ಬೇಕು, ಅಭಿಮಾನಿಗಳ ಜೊತೆ ಒಂದು ಒಂದೆರಡು ಮಾತು ಮಾತಾಡ್ಬಿಟ್ಟು ಎಲ್ಲರ ಜೊತೆನೂ ಖುಷಿ ಖುಷಿಯಿಂದ ಇರಬೇಕು ಅಂತ ನಮ್ಮ ಹೊರೆ ಆಗ್ಬೇಕು.
ಹೇಳಿ, ಏನ್ ಅನ್ಸುತ್ತೆ ನಿಮ್ಗೆ ಡೆವಿಲ್ ಸಿನಿಮಾದ ಬಗ್ಗೆ?
ಆ ಡೆವಿಲ್ ಸಿನಿಮಾ.
ಮೇಲೆ ಹೆಂಗಿದೆ ಅಂತ ಹೇಳ್ತೀನಿ. ಇವಾಗ ಡಿ ಬಾಸ್ ಅಂಕಲ್ ಅಂದರೆ ದರ್ಶನ್ ಅಂಕಲ್ ಬೇಗ ಎಲ್ಲ ಈಚೆ ಬಂದ್ಬಿಟ್ಟು ಎಲ್ಲ ಅಭಿಮಾನಿಗಳ ಜೊತೆ ಒಂದೆರಡು ಮಾತಾಡಿ ಖುಷಿ ಖುಷಿ ಅಂತ ಇರಬೇಕು.
ಹ್ಮ್
ಮತ್ತು ನೆಕ್ಸ್ಟ್ ಸಿ ಎಮ್ ಅವರೇ ಆಗಬೇಕು ಅಂತ ಹೇಳೋಕೆ ಇಷ್ಟ.
ಓಕೆ, ಯಾಕೆ ದರ್ಶನ್ ಅವರು ಅಂದ್ರೆ ಯಾಕೆ ನಿಮಗೆ ಇಷ್ಟ?
ಅವ್ರು ಹೈಟ್ ಇದ್ದಾರೆ ಮತ್ತು ಕನ್ನಡ ಬಿಟ್ಟು, ಕನ್ನಡ ಫಿಲಮ್ನ ಬಿಟ್ಟು ಬೇರೆ ಯಾವ ಸಿನಿಮಾನೂ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ.
ಹ್ಮ್.
ಅದಕ್ಕೋಸ್ಕರ ಅವರು ಕನ್ನಡದ ಮಗ ಆಗಿ ಯಾವ ಸಿನಿಮಾನೂ ಕನ್ನಡನ ಬಿಟ್ಟು ಇನ್ಯಾವುದು ಮಾಡಿಲ್ಲ. ಅದಕ್ಕೆ ಅವರಂದರೆ ನನಗೆ ಇಷ್ಟ.